ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಈ ಒಂದು ವಿಡಿಯೋದಲ್ಲಿ ಹಣ್ಣಿನ ಸಿಪ್ಪೆಯನ್ನು ಯಾವ ಥರ ಸುಲಭವಾಗಿ ತೆಗಿಬಹುದು ಅನ್ನೋದನ್ನು ಈ ಒಂದು ಟಿಪ್ಪನ್ನು ಎಲ್ಲರಿಗೂ ಸಹ ತೋರಿಸ್ಬೇಕು ಅಂತೇಳಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಾವು ಹಣ್ಣನ್ನು ಕತ್ತರಿಸಬೇಕಾದ್ರೆ ಮೊದಲು ನಾವು ಆ ಒಂದು ಸಿಪ್ಪೆಯನ್ನು ತೆಗೆಯೋದಕ್ಕೆ ಚಾಕುಯಿಂದ ಸಿಪ್ಪೆ ತೆಗಿತೀವಿ, ಆಮೇಲೆ ಈಳಿಗೆ ಮಣೆಯಿಂದನೂ ಸಹ ಸಿಪ್ಪೆಯನ್ನು ತೆಗಿತೀವಿ. ಸೊ ಇದರಿಂದ ಹಣ್ಣು ತುಂಬ ಏನಾಗುತ್ತೆ, ವೇಸ್ಟ್ ಆಗುತ್ತೆ. ಈ ಒಂದು ಹಣ್ಣಷ್ಟೇ ಅಲ್ಲ, ಕೆಲವು ತರಕಾರಿಗಳನ್ನು ಸಹ ನಾವು ಚಾಕುಯಿಂದನೇ ತೆಗಿತಾ ಇರ್ತೀವಿ ಸಿಪ್ಪೆಯನ್ನು, ಆಮೇಲೆ ಈಳಿಗೆ ಮಣೆಯಿಂದ ತೆಗಿತಿರ್ತೀವಿ. ಇದರಿಂದ ಏನಾಗುತ್ತೆ, ಹಣ್ಣು ಅಥವಾ ತರಕಾರಿಗಳಲ್ಲಿ ಹೆಚ್ಚಿನ ಭಾಗವನ್ನು ನಾವು ಕಳ್ಕೊಳ್ತಾ ಇರ್ತೀವಿ. ಸೊ ಈ ರೀತಿಯಾಗಿ ವೇಸ್ಟ್ ಆಗದೇ ನಾವು ಹಣ್ಣನ್ನು ಈ ಒಂದು ಪೀಲರಿಂದ ನಾವು ತೆಗೆದಾಗ ಸಿಪ್ಪೆ ಚೆನ್ನಾಗಿ ಬರುತ್ತೆ. ಆಮೇಲೆ ಹಣ್ಣು ಸಹ ಜಾಸ್ತಿ ಇಲ್ಲಿ ನಷ್ಟ ಆಗೋದಿಲ್ಲ, ವೇಸ್ಟ್ ಆಗೋದಿಲ್ಲ. ಸೊ ಹಣ್ಣು ಪೂರ್ತಿಯಾಗಿ ನಮಗೆ ತಿನ್ನೋದಕ್ಕೆ ಸಿಗುತ್ತೆ. ಮಕ್ಕಳಿಗೆ ಶಾಲೆಗೆ ಬಾಕ್ಸ್ಗೆ ಈ ಒಂದು ಹಣ್ಣನ್ನು ಕಳಿಸ್ಬೇಕಾದ್ರೆ ನಾವು ಸಿಪ್ಪೆಯನ್ನು ತೆಗೆದು ಕಳಿಸಿದ್ರೆ ಅವ್ರಿಗೂ ಸಹ ತಿನ್ನೋದಕ್ಕೆ ಉಪಯೋಗ ಆಗುತ್ತೆ. ಯಾಕೆ ಅಂದರೆ ಕೆಲವೊಂದು ಸರಿ ಮಕ್ಕಳು ಅರ್ಧಂಬರ್ಧ ಹಣ್ಣನ್ನು ತಿಂತಾರೆ. ಅಂದರೆ ಈ ಒಂದು ಸ್ಕಿನ್ ಇದ್ದಾಗ ಈ ಒಂದು ಫುಲ್ ಹಣ್ಣನ್ನು ಅವರು ನೀಟಾಗಿ ತಿನ್ನೋದಿಲ್ಲ. ಅದೇ ರೀತಿ ಇದೇ ರೀತಿಯಾಗಿ ನಾವು ಪೀಲ್ ಮಾಡಿ ಹಣ್ಣನ್ನು ಕಟ್ ಮಾಡಿ ಮಕ್ಕಳಿಗೆ ಬಾಕ್ಸಿಗೆ ಹಾಕಿದರೆ ಪೂರ್ತಿ ಹಣ್ಣನ್ನು ಅವರು ತಿಂತಾರೆ. ಸೊ ಈ ಒಂದು ಟಿಪ್ ಎಲ್ಲರಿಗೂ ಯೂಸ್ಫುಲ್ ಆಗಿರುತ್ತೆ ಮದರ್ಸ್ಗೆ ಅಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾವುದೇ ಒಂದು ಹಣ್ಣನ್ನು ನೀವು ಸಿಪ್ಪೆ ತೆಗೆದು ಕಟ್ ಮಾಡೋದಿದ್ದರೆ ಈ ಥರ ನೀವು ಪೀಲರನ್ನು ಉಪಯೋಗ ಮಾಡಿಕೊಂಡು ಮೊದಲು ಅದರ ಎಲ್ಲ ಒಂದು ಸಿಪ್ಪೆಯನ್ನು ತೆಗೆದು ಆಮೇಲೆ ಕಟ್ ಮಾಡಿಕೊಂಡು ನೀವು ಯೂಸ್ ಮಾಡಬಹುದು. ಸೊ ಮಕ್ಕಳಿಗೂ ಸಹ ತಿನ್ನೋದಕ್ಕೆ ಇದು ಸುಲಭ ಆಗುತ್ತೆ. ಆಮೇಲೆ ಟೈಮನ್ನು ಸಹ ಅವ್ರಿಗೆ ಸ್ನ್ಯಾಕ್ಸ್ ಟೈಮ್ ಅಂತ ನಾವೇನು ಕರಿತೀವಿ ಶಾಲೆಯಲ್ಲಿ ತುಂಬ ಕಡಿಮೆ ಇರುತ್ತೆ. ಸೊ ಮಕ್ಕಳಿಗೂ ಸಹ ಆ ಒಂದು ಟೈಮಲ್ಲಿ ಬೇಗ ಹಣ್ಣನ್ನು ತಿಂದು ಮುಗಿಸೋದಕ್ಕೂ ಸಹ ತುಂಬ ಅನುಕೂಲ ಆಗುತ್ತೆ. ಸೊ ಈ ರೀತಿಯಾಗಿ ಸುಲಭವಾಗಿ ಹಣ್ಣಿನ ಒಂದು ಸಿಪ್ಪೆಯನ್ನು ನಾವು ಈ ಪೀಲರ್ನ ಸಹಾಯದಿಂದ ನಾವು ತೆಗಿಬಹುದು. ಆಮೇಲೆ ಇವುಗಳನ್ನು ಹಣ್ಣುಗಳನ್ನು ನಮಗೆ ಬೇಕಾದ ಒಂದು ಆಕಾರದಲ್ಲಿ ನಾವು ಕಟ್ ಮಾಡಿಕೊಂಡು ತಿನ್ನೋದಕ್ಕೆ ಉಪಯೋಗ ಮಾಡಬಹುದು. ಸೊ ಈ ಒಂದು ಯೂಸ್ಫುಲ್ ಆದಂತಹ ಟಿಪ್ ಎಲ್ಲರಿಗೋಸ್ಕರ ಶೇರ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ಒಂದು ವಿಡಿಯೋ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. Thank you for watching.